Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹೃದಯವಾಸಿಯೇ ಭಾಗ ಮೂರು. ಮನದಲ್ಲಿ ಬೆಟ್ಟದಷ್ಟು ನೋವಿನಿಂದ ನರಳುತ್ತಿದ್ದವಳಿಗೆ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಪೆಟ್ಟು ಬಿದ್ದಿತ್ತು. ಆದರೆ ವಿಧಿ ಮತ್ತೊಂದು ಹುನ್ನಾರ ಹೂಡಿತ್ತು. ಹದಿನಾರರ ವಸಂತಕ್ಕೆ ಕಾಲಿಟ್ಟಾಗಿನಿಂದಲೂ ಪ್ರತಿಯೊಂದು ಸ್ಪರ್ಶದ ಸೂಕ್ಷ್ಮತೆಯನ್ನು ನಾಜೂಕಾಗಿ ಅರಿಯುತ್ತಾ, ಮುಂದಿನ ಭವಿಷ್ಯದ ಕನಸುಗಳನ್ನು ಹೆಣೆಯುತ್ತಾ, ತನ್ನದೇ ಒಂದು ಚೌಕಟ್ಟಿನಡಿಯಲ್ಲಿ ಬದುಕಿನ ಬಗ್ಗೆ ಸುಂದರ ಕನಸುಗಳನ್ನು ಹೆಣೆಯುತ್ತಾ, ಸುಂದರ ಪ್ರಪಂಚ ಸೃಷ್ಟಿಸಿಕೊಂಡು ವಯೋಸಹಜ ಆಸೆಗಳಲ್ಲಿ ತನ್ನ ಬಾಳಿನ ರಾಜಕುಮಾರನಿಗಾಗಿ ಕನಸುಗಳನ್ನು ಕಾಣುತ್ತಾ ಅದರೊಡಗೂಡಿ ನಿರ್ದಿಷ್ಟ ಗುರಿಯೆಡೆಗೆ ಸಾಗುವಾಗ ಕೇವಲ ಕ್ಷಣಿಕ ಸುಖಕ್ಕಾಗಿ ಹಂಚಿ ಅರಿದು ತಿನ್ನುವವರಿಗೆ ಅವಳು ಹಣ್ಣಲ್ಲ ಹೆಣ್ಣು ಎಂಬುದು ಅರ್ಥವಾಗಲೇ ಇಲ್ಲವೇ? ಒಬ್ಬರು ಸಂಕಷ್ಟದಲ್ಲಿ ಇರುವಾಗ, ಅದು ಒಂದು ಹೆಣ್ಣು ಅಸಹಾಯಕತೆಯಿಂದ ಮೊರೆ ಇಡುವಾಗ ಅವಳಾದರೂ ಸುಮ್ಮನಿರಲು ಹೇಗೆ ಸಾಧ್ಯ? ಆದರೆ ತಾನು ಮಾಡುವ ಉಪಕಾರ ತನಗೆ ಮುಳುವಾದರೆ ಎಂಬ ಬಗ್ಗೆ ಅವಳು ಯೋಚಿಸಲೂ ಇಲ್ಲ. ಆ ಕ್ಷಣಕ್ಕೆ ತಾನು ಒಂದು ಹೆಣ್ಣು ಎನ್ನುವುದನ್ನು ಮರೆತು ಧಾವಿಸಿದ್ದಕ್ಕಾಗಿ ಈ ಶಿಕ್ಷೆಯೇ? ಹೇ ಭಗವಂತ, ಇನ್ನೊಮ್ಮೆ ಹೆಣ್ಣಾಗಿ ಹುಟ್ಟಿಸಬೇಡ ನನ್ನ. ಅದೆಷ್ಟೋ ನೊಂದ ಜೀವಗಳು ಮೊರೆ ಇಡುತ್ತವೆಯೋ, ಇಡುತ್ತಲೇ ಇದ್ದಾರೋ ತಿಳಿಯದು. ಆದರೆ ಆದರ್ಶ ವ್ಯಕ್ತಿಗಳು ಹುಟ್ಟಿರುವ ಈ ಭೂಮಿಯಲ್ಲಿ ರಕ್ತ ಬೀಜಾಸುರರು ಹುಟ್ಟುತ್ತಲೇ ಇದ್ದಾರೆ. ಇವರನ್ನು ಶಿಕ್ಷಿಸುವ ವಿಚಾರದಲ್ಲಿ ನ್ಯಾಯದೇವತೆ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕುಳಿತು ಬಿಟ್ಟಿದ್ದಾಳೆ. ಬಹುಶಃ ಅವಳನ್ನು ಹೆಣ್ಣು ಎಂಬ ಕಾರಣಕ್ಕೆ ಈ ಸ್ಥಿತಿಗೆ ತಂದರೇನೋ ಎನಿಸುತ್ತದೆ. ಅದಕ್ಕೆ ನೀಚರಿಗೆ ಶಿಕ್ಷೆಯಾಗುವಾಗ ಇವರಿಗೆಲ್ಲ ಹೊರಬರಲು ಸಮಯಾವಕಾಶವನ್ನು ನೀಡುತ್ತಾರೆ. ಆದರೆ ಒಂದು ಸಲ ಕಳೆದುಕೊಂಡ ಮಾನ ಮತ್ತೆ ಬರಲಾರದು. ಹೆಣ್ಣು ಶೀಲವಂತಳ ಎಂದು ನೋಡುವ ಸಮಾಜದಲ್ಲಿ ಗಂಡಿನ ಶೀಲಕ್ಕೂ ಬೆಲೆ ನಿರ್ಬಂಧವಿದ್ದರೆ ಬಹುಶಃ ಇಂತಹ ಅಮಾನವೀಯ ಕೃತ್ಯ ನಡೆಯುತ್ತಲೇ ಇರಲಿಲ್ಲವೇನೋ. ಸಹಿಸಲಸಾಧ್ಯ ನೋವಿನ ನಡುವೆ ಅಲ್ಲಲ್ಲಿ ಹರಿದ ಅರಿವೆ ಅವಳ ಅಂಗಗಳನ್ನು ಪ್ರದರ್ಶನಕ್ಕೆ ಇಡುತ್ತಿತ್ತು. ಮುಂಜಾವಿನ ನಸುಕು, ಅರೆನಗ್ನ ಪರಿಸ್ಥಿತಿ. ಸಿಕ್ಕಿದ ದಾವಣಿ ಆಸರೆಯಿಂದ ಹುಡುಗಿಯನ್ನು ಹುಡುಕಿದಳು. ಆದರವಳು ಎಲ್ಲಿಯೂ ಕಾಣದೆ ನಡೆದು ಪಕ್ಕದಲ್ಲಿದ್ದ ಕೆರೆಯ ಬಳಿ ನಿಂತು ತನ್ನ ಪ್ರತಿಬಿಂಬ ನೋಡಿಕೊಂಡವಳ ಕಣ್ಣಲ್ಲಿ ಭಯವಾಗಲಿ ಕಣ್ಣೀರಾಗಲಿ ಇಣುಕಲಿಲ್ಲ. ಶೀಲವನ್ನು ಕಳೆದುಕೊಂಡೆ ಎಂಬ ಪಶ್ಚಾತ್ತಾಪಕ್ಕಿಂತ ನನ್ನರಸಿ ಮನೆಯವರ್ಯಾರೂ ಬರಲಿಲ್ಲವೇ? ಕೆಟ್ಟು ನಿಂತ ಗಾಡಿಯಾದರೂ ನನ್ನ ಇರುವಿಗೆ ತೋರಿಸಲಿಲ್ಲವೇ? ಬಹುಶಃ ಅವರಿಗೆ ನನ್ನ ಗಮನ ಇದ್ದರೆ ರಾತ್ರಿಯೇ ಯಾರಾದರೂ ಬಂದು ಕರೆದೊಯ್ಯಬಹುದಿತ್ತು. ಯಾರೂ ಬರಲೇ ಇಲ್ಲ.
ಈಗ ನನ್ನ ಸ್ಥಿತಿ ಅರಿವಾದರೆ ಬದುಕಲು ಬಿಡುತ್ತಾರೆಯೇ? ಈ ಹೊಲಸು ಸಮಾಜ ನನ್ನ ಬದುಕಲು ಬಿಡುವುದಿಲ್ಲ. ಶೀಲವಂತಳಾಗಿ ಅಪ್ಪನಿಗೆ ವಿದಾಯಳಾಗಿ ಬದುಕಿದ ಅಮ್ಮನಿಗೆ ಸಿಕ್ಕಿದ್ದಾದರೂ ಏನು? ಮದುವೆ, ಮಕ್ಕಳು, ಗಂಡ ಇದೇ ಜೀವನವಲ್ಲ, ಇದರಿಂದ ಹೊರತಾದ ಜೀವನ ಹೊಂದಿದೆ. ಗಟ್ಟಿಯಾಗಿ ನಿರ್ಧರಿಸಿದವಳು ಮರಳಿ ಸ್ಕೂಟಿ ಬಳಿ ಬಂದು ಮದುವೆಗಾಗಿ ತೆಗೆದುಕೊಂಡ ಹೊಸದೊಂದು ಟಾಪ್ ತೆಗೆದುಕೊಂಡು ಅದೇ ಕೆರೆಯ ಬಳಿ ತೆರಳಿ ಅದರಲ್ಲೇ ಮುಳುಗಿ ಅರಿವೇ ಬದಲಾಯಿಸಿ ಗಟ್ಟಿ ನಿರ್ಧಾರದೊಂದಿಗೆ ಮನೆಗೆ ಮರಳಿದ್ದರೂ ಮನಸ್ಸು ಒಡೆದು ಚೂರಾಗಿತ್ತು. ಮನೆಯಲ್ಲಿ ಮಗಳಿಲ್ಲದೆ ಇರುವುದು ಗಮನಕ್ಕೆ ಬಂದರೂ ಮೇಲಿನ ರೂಮಿನಲ್ಲಿರಬೇಕೆಂದು ಮದುವೆ ಸಡಗರದಲ್ಲಿ ಮುಳುಗಿದ್ದರು ರುಕ್ಮಿಣಿ. ಇನ್ನು ಅದಾಗಲೇ ಮದುವೆ ದಿಬ್ಬಣ ಬಂದಿದ್ದರಿಂದ ಯಾರಿಗೂ ಹಾಸಿನಿ ಕಡೆಗೆ ಗಮನ ಹರಿದಿರಲಿಲ್ಲ. ಇನ್ನೂ ಊಹೆಗೂ ನಿಲುಕದ ಒಂದು ಯೋಜನೆಯಲ್ಲಿ ಸಂಗೀತ ರೂಮಿನಿಂದ ಹೊರಗಡೆ ಬಂದಳು. ಮನೆಗೆ ಬಂದವಳ ಕಂಡು ಎಲ್ಲರೂ ಆಶ್ಚರ್ಯ ವ್ಯಕ್ತಪಡಿಸಿದರು. ಆದರೆ ಗೆಳತಿಯ ಮನೆಯಲ್ಲೇ ಉಳಿದುಕೊಂಡಿದ್ದಾಗಿ ರೂಮಿಗೆ ಬಂದವಳು ಹೊಂದಿಕೊಂಡಿದ್ದ ಬಾತ್ರೂಮಿನಲ್ಲಿ ಬಿಸಿ ಹಂಡೆ ನೀರಿನಿಂದ ಗಂಟೆಗಟ್ಟಲೆ ಸ್ನಾನ ಮುಗಿಸಿ ಮಲಗಿದವಳ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಎಂತಹ ಗಟ್ಟಿಗಿಟ್ಟಿಯಾದರೂ ಅವಳ ಮನಸ್ಸು ಹೂವಲ್ಲವೇ? ಅಮ್ಮನ ಮಡಿಲಿಲ್ಲ, ಅಪ್ಪನ ಸಾಂತ್ವನವಿಲ್ಲ, ಅಣ್ಣನ ಧೈರ್ಯ ತುಂಬುವ ಮಾತುಗಳು ಇಲ್ಲ, ಅಂದಿನ ರಾತ್ರಿವರೆಗೂ ತುತ್ತಿಡುವ ಕೈಗಳೂ ಇಲ್ಲ. ಬದುಕಿದ್ದು ಸತ್ತಿದ್ದವಳು ನೆನಪಾಗುವ ಸಮಯ ಮತ್ತೊಂದು ಬರಸಿಡಿಲು ಹಾಸಿನಿಯ ಪಾಲಿನದಾಗಿತ್ತು. ಹೊಟ್ಟೆಯಲ್ಲಿ ಅಗಾಧವಾದ ಸಂಕಟ, ಭಯಕ್ಕೆ ಬೆಂಕಿಯಂತೆ ಆವರಿಸಿರುವ ಜ್ವರ, ಹೊಟ್ಟೆಯಲ್ಲಿ ಹಸಿವು, ಕಣ್ಣಲ್ಲಿ ನೀರು, ಅಸಹಾಯಕಳಂತೆ ಬಿಕ್ಕಳಿಸಿ ಒಂದು ಕ್ಷಣ ಸತ್ತರೂ ಯಾರಿಗೂ ಬೇಕಾಗುವುದಿಲ್ಲ ಎನಿಸಿತ್ತು. ಒಂದು ಕ್ಷಣ ಸಾಯುವ ಆಲೋಚನೆ ಬಂದರೂ ಗಟ್ಟಿಯಾಗಿ ನಿಂತಳು. ಹೇಡಿಯಾಗಿ ಸಾಯುವುದಕ್ಕಿಂತ ಬದುಕಿ ನಾಲ್ಕಾರು ಜನರಿಗೆ, ನನ್ನಂತೆ ನೊಂದವರಿಗೆ ಸಹಾಯ ಮಾಡಬೇಕು ಎಂಬ ನಂಬಿಕೆ ಗಟ್ಟಿಯಾಗಿ ಬೇರೂರಿತು. ಮುಂಚೆಯೇ ಅಗತ್ಯಕ್ಕೆಂದು ಇಟ್ಟುಕೊಂಡಿದ್ದ ಬಿಸ್ಕೆಟ್ ತಿಂದು ಮಾತ್ರೆ ತೆಗೆದುಕೊಂಡು ಮಲಗಿಬಿಟ್ಟಳು. ಏನ್ ಹುಡುಗಿರೋ ಏನೋ, ಮನೆಯಲ್ಲಿ ಮದುವೆ ಬಿತ್ಕೊಂಡಿರೋದ್ ನೋಡು, ಕೆಲಸ ಕಾರ್ಯ ಏನೂ ಇಲ್ಲ, ನಾಲ್ಕು ಅಕ್ಷರ ಕಲ್ತ್ಬಿಟ್ರೆ ಸಾಕು, ಕಾಲ್ ನೆಲ್ದಾಕಿ ನಿಲ್ಲಕ್ಕಿಲ್ಲ ಎಂಬ ಮಾತು ಕಿವಿಗೆ ಬಿದ್ದಾಗ ಸಂಕಟದಿಂದಲೇ ಎದ್ದಳು. ಬಾಗಿಲ ಬಳಿ ಯಾರೂ ಇರಲಿಲ್ಲ. ಎದ್ದು ಸ್ವಲ್ಪ ಮುಖ ತೊಳೆದು ಬಂದವಳ ಮುಖ ಬಸವಳದಿತ್ತು. ಹೊರಗೆ ಬಂದು ಅಡುಗೆ ಶಾಲೆಗೆ ಹೋಗಿ ಅನ್ನ ಸಾರು ಬಡಿಸಿಕೊಂಡು ತಿಂದು ರೂಮಿಗೆ ಬಂದು ಮಲಗಿಬಿಟ್ಟಳು. ಮನೆಯ ತುಂಬ ಸಂಭ್ರಮ, ಅವಳ ಮನದಲ್ಲಿ ಕೋಲಾಹಲ. ದೃಷ್ಟಿ ಗೂಟದಲ್ಲಿ ಹಾಕಿದ್ದ ಅದೇ ಬಟ್ಟೆ ಕಡೆಗೆ ಹರಿಯಿತು. ಗಂಡಸರ ಮೇಲಿದ್ದ ಕೋಪ ನೂರ್ಮಡಿಯಾಗಿತ್ತು. ಆಗ ತಾನೇ ಜೋಂಪು ಹತ್ತಿತ್ತು. ಯಾರೋ ದಡದಡ ಬಾಗಿಲು ಬಡಿದಾಗ ತೆಗೆದವಳಿಗೆ ಕಂಡದ್ದು ಅಳುತ್ತಿರುವ ಜಲಜ ಮತ್ತು ಕಮಲ.
ವ್ಯಂಗ್ಯ ನಗು ತೇಲಿಬಿಟ್ಟವಳು, ಏನಾಯ್ತು ದೊಡ್ಡಮ್ಮ, ಅತ್ತೆ ಯಾಕಳ್ತಿದ್ದೀರಾ ಎಂದು ಹೊರಗಡೆ ಬಂದಾಗ ತಲೆ ತಗ್ಗಿಸಿದ್ದ ದೊಡ್ಡಪ್ಪ ಅಪ್ಪನ ಕಂಡು ಅವಳಲ್ಲಿ ಯಾವ ಭಾವವೂ ಹೊರಬರಲಿಲ್ಲ. ಅವಳು ಏನೆಂದು ನೋಡುವ ಮೊದಲೇ ಅವಳ ಕಾಲಿಡಿದಿದ್ದರು ಕಮಲ. ಆಗಲೇ ಅವಳ ಮನ ಕೇಡೊಂದನ್ನು ಶಂಕಿಸಿತ್ತು. ಗೌಡರ ಮರ್ಯಾದೆ ನಾಳೆ ಮದುವೆ ನಡೆಯುವುದರಲ್ಲಿ ತೀರ್ಮಾನವಾಗಿತ್ತು. ಮನುಷ್ಯ ತಾನು ನಡೆದಿದ್ದೇ ದಾರಿ ಎಂದು ತಿಳಿದು ನಡೆದರೂ ಕೆಲವೊಂದು ಬಾರಿ ಸಮಾಜದ ಕಟ್ಟುಪಾಡುಗಳಿಗಾಗಿ ಒಲ್ಲದ ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತದೆ. ಗಳಿಸಿದ ಹಣವಾಗಲಿ ಹೊನ್ನಾಗಲಿ ಕೊಟ್ಟು ಕೊಂಡುಕೊಳ್ಳದೇ ಇರುವುದೇ ಮರ್ಯಾದೆ. ಎಲ್ಲರೂ ಅಷ್ಟೇ, ಸಮಾಜದಲ್ಲಿ ಗೌರವ ಕಾಪಾಡಿಕೊಳ್ಳಲು ಸಾಯೋವರೆಗೂ ಹೋರಾಡುತ್ತಾರೆ. ಕೆಲವೊಮ್ಮೆ ಅಂತಹ ಸಂದರ್ಭ ಬಂದಾಗ ಮರ್ಯಾದೆಗಾಗಿ ಪ್ರಾಣವನ್ನೇ ಕಳೆದುಕೊಳ್ಳುವವರು ಅದೆಷ್ಟೋ ಮಂದಿ. ಇಂದು ಅದೇ ಜಾಗದಲ್ಲಿ ಈ ಮನೆ ಇತ್ತು. ಎಲ್ಲರ ಮುದ್ದಿನ ಅದೃಷ್ಟದ ಕೂಸು ತನ್ನಿನಿಯನ ಅರಿಸಿ ಗೂಡು ಬಿಟ್ಟಿತ್ತ? ಖಂಡಿತ ಇಲ್ಲ. ಹೆಂಗಳೆಯರೆಲ್ಲ ಸರ್ವದೇವತೆಗಳ ಆಶೀರ್ವಾದ ಪಡೆದು ಸುಮಂಗಳೆಯರು ಕುಟ್ಟಿದ ಅರಿಶಿಣಕ್ಕೆ ಕಲ್ಲಿನಲ್ಲಿ ಅರೆದು ತಾವೇ ತಯಾರಿಸಿ ತೆಗೆದ ಹರಳೆಣ್ಣೆಯನ್ನು ಬೆರೆಸಿ ಸುಕೋಮಲ ಕೆನ್ನೆಗೆ ಅರಿಶಿಣ ಹಚ್ಚಿ ನೆತ್ತಿಗೆ ಹರಳೆಣ್ಣೆ ಹಚ್ಚಿ ಹೋದ ಮನೆಯಲ್ಲಿ ತಂಪಾಗಿರು ಎಂದು ಹರಸುವ ಮೊದಲೇ ಹಸೆಮಣೆಯ ಮೇಲೆ ತೊಟ್ಟಿಲು ಕಟ್ಟುವ ಕಾರ್ಕೋಟಕ ಸತ್ಯ ಹೊಟ್ಟೆಯಲ್ಲಿ ಬಚ್ಚಿಡಲಾರದೆ ಹೊರಬಂದಿತ್ತು. ಹಿರಿತಲೆಯ ಅನುಭವಸ್ಥ ನಾಡಿ ಮಿಡಿತ ಹೊಸ ಮಿಡಿತವೊಂದರ ಸೂಚನೆ ನೀಡಿದಾಗ ಮೊದಲು ಕುಸಿದವರೇ ಜಲಜ. ಮಕ್ಕಳಿಲ್ಲ ಎಂಬ ಕೊರಗಿಲ್ಲದಂತೆ ಸೊಸೆಗೆ ಎಲ್ಲವನ್ನೂ ಧಾರೆ ಎರೆದು ಭಾವನನ್ನು ಬೇಡಿ ಮದುವೆಗೆ ಒಪ್ಪಿಸಿದ್ದರು. ಆದರೀಗ ಬರುವ ಅತಿಥಿಗಳ ಮುಂದೆ ಗ್ರೇಟ್ ಬಿಸ್ನೆಸ್ ಮ್ಯಾನ್ ಆಚಾರ್ಯ ರಾಮಚಂದ್ರ ಅವರ ಜೊತೆಗೆ ಜವರೇಗೌಡರ ಮನೆತನದ ಮರ್ಯಾದೆ ನೆಲ ಕಚ್ಚುವುದು ಯಾರಿಗೂ ಬೇಕಾಗಿರಲಿಲ್ಲ. ಸಿಕ್ಕಿದ ಕೊನೆ ಅವಕಾಶವೆಂದರೆ ಹರಕೆಯ ಕುರಿಯಂತೆ ತಯಾರಾಗಿದ್ದ ಹಾಸಿನಿ. ಅತ್ತೆಯ ಒಂದೊಂದು ಮಾತು ಬರಸಿಡಿಲಿನಂತೆ ಅಪ್ಪಳಿಸಿದ್ದವು. ಕಾದ ಸೀಸೆ ಕಿವಿಗೆ ಹೊಯ್ದಂತೆ ಭಾಸವಾಗುತ್ತಿತ್ತು. ಯಾವ ಮರ್ಯಾದೆ? ಅಪ್ಪ ಕಂಡವರ ಮನೆ ಬಾಗಿಲು ತಟ್ಟುವಾಗ ಮರ್ಯಾದೆ ಹೋಗಲಿಲ್ವಾ? ರಾತ್ರಿ ನಡೆದದ್ದು ತಿಳಿದರೆ ಅಥವಾ ತಿಳಿಯದಿದ್ದರೆ ಮರ್ಯಾದೆ ಹೋಗುವುದಿಲ್ಲವಾ? ಮಾನವೇ ಹೋಗಿರುವಾಗ ಮರ್ಯಾದೆ ಎಲ್ಲಿಂದ ಕಾಪಾಡಲಿ? ಸಾಧ್ಯವೇ ಇಲ್ಲ. ಅಕ್ಷರಶಃ ಕಿರಿಚಿದ್ದಳು. ಮನೆ ನಿಶಬ್ದವಾದರೆ ಒಂದು ಕ್ಷಣ ರುಕ್ಮಿಣಿ ಬೆಚ್ಚಿದರು. ಯಾರನ್ನು ಕೇಳಿ ನಿರ್ಧರಿಸಿದಿರಿ? ಹ, ಸ್ವಾರ್ಥ, ಬರೀ ಸ್ವಾರ್ಥ. ಅಂದು ಓದಿ ಬಡಜನರ ಸೇವೆ ಮಾಡಲು ಇದೇ ಥರ ಬೇಡಿಕೊಂಡೆನಲ್ಲ. ಆಗ ಕನಿಕರವಿಲ್ಲದ್ದು, ಪ್ರೀತಿ ಇಲ್ಲದ್ದು ಈಗ ಉಕ್ಕಿ ಹರಿಯುತ್ತಿದೆಯೇ? ಸಾಧ್ಯವೇ ಇಲ್ಲ. ಕಡಾಖಂಡಿತವಾಗಿ ನುಡಿದಾಗ ಕಮಲ ರುಕ್ಮಿಣಿಲ ಕೈ ಹಿಡಿದರು.
ಅಮ್ಮ ನಂಬಬೇಡ. ನೋಡು, ನಾಳೆಗೆ ಈ ಮನೆ ಋಣ ಮುಗಿಯಿತು. ನಿನ್ನ ಜವಾಬ್ದಾರಿ ನನ್ನದು, ಹೊರಟು ಬಿಡೋಣ ಪರಿಪರಿಯಾಗಿ ಬೇಡಿದಳು. ಬದಲಾಗಿ ಸಿಕ್ಕಿದ್ದು ಕೆನ್ನೆಯ ಮೇಲೆ ಬಾಸುಂಡೆ. ಮನಸ್ಸು ಜಡವಾಯಿತು. ಅಮ್ಮನ ಮೇಲಿನ ಅಕ್ಕರೆಯು ಬತ್ತಿ ಹೋಗಿತ್ತು. ನಿರ್ಭಾವುಕಳಾಗಿ ಕುಳಿತವಳ ದೇಹ ಅರಿಶಿಣದ ನೀರಿನಲ್ಲಿ ಮೀಯುತ್ತಿದ್ದರೆ ಅವಳ ಅಂತರಾತ್ಮ ಚೀರುತ್ತಿತ್ತು. ಈಗ ಸತ್ಯ ಹೇಳಿದರೂ ಯಾರೂ ನಂಬುವುದಿಲ್ಲ. ಹೆತ್ತಮ್ಮನೇ ನನ್ನ ಅರಿಯದಿರುವಾಗ ಮಾನಗೆಟ್ಟವಳು ಎಂದರೂ ತಪ್ಪಿಸಿಕೊಳ್ಳಲು ನೆಪ ಎಂದು ನಿರ್ಧರಿಸುತ್ತಾರೆ. ಆದದ್ದಾಗಲಿ, ನನಗೂ ಈ ಸಂಬಂಧಗಳಿಂದ ಬಿಡುಗಡೆ ಬೇಕು. ಹಾಗೆಯೇ ಹೊಸ ಸಂಬಂಧ ಗಟ್ಟಿಯಾಗುವ ಮುನ್ನ ಇದಕ್ಕೆಲ್ಲ ತಿಲಾಂಜಲಿ ಇಡಬೇಕೆಂದು ಮನಸ್ಸು ಮಾಡುವ ವೇಳೆಗೆ ಕೈಯಲ್ಲಿ ಹಸಿರು ಬಳೆ ಅಣಕಿಸುತ್ತಿದ್ದವು. ಬಾಲ್ಯದಿಂದಲೂ ಪುರುಷರ ಒಡನಾಟದಿಂದ ದೂರ ಉಳಿದವಳು. ಕಾರಣ ಅಪ್ಪನ ನಿರ್ಲಕ್ಷ್ಯ. ವಯೋಸಹಜ ಆಸೆಗಳು ಒಮ್ಮೊಮ್ಮೆ ಗರಿಗೆದರಿ ಪ್ರೀತಿ ಎಂಬ ಕಡೆಗೆ ಮನವಾಲುವ ಸುಳಿವು ಸಿಕ್ಕರೂ ಹತೋಟಿಗೆ ತೆಗೆದುಕೊಂಡು ಇದ್ದು ಬಿಡುತ್ತಿದ್ದಳು. ಈಗ ಗುರಿಯೆಡೆಗೆ ಗಮ್ಯವಿತ್ತು. ಈ ನರಕದಿಂದ ಮುಕ್ತಿ ಪಡೆಯಲು ಕಾತರಿಸುವಾಗ ಹೊಡೆತದ ಮೇಲೊಂದು ಹೊಡೆತ ತಾಳಲಾರದೆ ಕುಗ್ಗಿ ಹೋಗಿದ್ದವಳ ಆಸರೆಗೆ ಯಾರು ತಾನೇ ಇರಲು ಸಾಧ್ಯ? ಯಾವ ಒಲವು ಯಾರ ಕಡೆಗೋ, ನದಿ ಹರಿಯುವ ದಿಕ್ಕನ್ನು ಯಾರು ತಾನೇ ಬಲ್ಲರು? ಸಂಗೀತ ನನ್ನ ಜೊತೆಗೆ ಸಲುಗೆಯಿಂದಲೇ ಬೆಳೆದವಳು. ಪ್ರೌಢಾವಸ್ಥೆಗೆ ಬಂದಾಗಲೂ ಯಾವ ಹುಡುಗಿಯ ನೆರಳು ಸೋಕಿಸದಂತೆ ಬೆಳೆದವ. ಆದರೆ ಅವಳೆಂದರೆ ಅಕ್ಕರೆಯ ಗೆಳತಿ. ಬಾಲ್ಯದಲ್ಲೇ ತಾಯಿಯ ಕಳೆದುಕೊಂಡವನಿಗೆ ಮಮತೆಯ ಮಡಿಲು ನೀಡಿದವಳು ನನ್ನ ಚಿಕ್ಕು ಜಲಜ. ನಾನೆಂದರೆ ಜೀವ. ಅವಳು ಕೇಳಿದ್ದಾದರೂ ಏನೋ, ಅಕ್ಕರೆಯ ಗೆಳತಿಯನ್ನು ಮಡದಿಯನ್ನಾಗಿಸಿಕೋ. ಹೌದು, ನನಗಾದರೂ ಅವಳಷ್ಟು ಹತ್ತಿರ ಯಾರಿಲ್ಲ. ಮುಂದೊಂದು ದಿನ ಹೆಣ್ಣೊಬ್ಬಳು ಜೀವನಕ್ಕೆ ಬರಲೇಬೇಕು. ನನ್ನ ತಾಯಿಯೇ ನನಗೆ ಮಗಳಾಗಬೇಕು. ಅದಕ್ಕಾಗಿಯೇ ಒಪ್ಪಿಗೆಯ ಮುದ್ರೆ ಹೊತ್ತಿದ್ದೆ. ಆದರೀಗ ಯಾರ ಮನದಲ್ಲಿ ಯಾರಿರುತ್ತಾರೋ? ನನ್ನ ಬಲಿಯಾದರೂ ಹೇಳಿದ್ದರೆ ಈ ಸಂದರ್ಭ ಬಾರದೇ ಇರುತ್ತಿರಲಿಲ್ಲ. ನಾನಿಲ್ಲಿಗೆ ಬರುವುದೇ ಅಪರೂಪ. ಅಪರೂಪವೇನೋ, ಹದಿನೈದು ವರ್ಷಗಳೇ ಆಗಿರಬಹುದು. ಆದರೆ ಈ ಹಾಸಿನಿ ಎಂಬುವವಳ ಮುಖಪರಿಚಯವೂ ನನಗಿಲ್ಲ. ಆದರೀಗ ಅವಳನ್ನು ಬಾಳಿಗೆ ಸ್ವಾಗತಿಸುವ ಸಂದರ್ಭ ಬಂದಿದೆ. ಅವಳಿಗಾದರೂ ಅದ್ಯಾವ ಕನಸುಗಳಿವೆಯೋ? ಸುಮ್ಮನೆ ಇಲ್ಲಿಂದ ಹೊರಟು ಬಿಡಲೇ? ಕಾಶಿಯಾತ್ರೆಯ ಸಂದರ್ಭದಲ್ಲಿ ಆತನನ್ನು ತಡೆ ಹಿಡಿದಾಗ ವಾಸ್ತವಕ್ಕೆ ಬಂದಿದ್ದ ಹುಡುಗ ಹೋಗುವೆನೆಂದಾಗ ಬಾವ ಎಂದು ತಡೆದ ದಿಗಂತ್ ಪ್ರೀತಿಯ ಬಾಮೈದನಾದ. ರುಕ್ಮಿಣಿ ಮತ್ತು ಸಿದ್ದೇಗೌಡರು ಕಾಲು ತೊಳೆದು ಮಂಟಪದತ್ತ ಕರೆದೊಯ್ದರು. ಉಟ್ಟ ರೇಷ್ಮೆ ಸೀರೆ ಮುಳ್ಳಿನ ಹೊದಿಕೆಯಾದರೆ ತೊಟ್ಟ ಬಂಗಾರದ ಸರಗಳು ಚೇಳು ಕುಟುಕಿದಂತಾಗುತ್ತಿದ್ದವು. ಯಾವ ಭಾವವೂ ಇಲ್ಲದ ನಿರ್ಜೀವ ಬೊಂಬೆಗೆ ಎಷ್ಟೇ ಅಲಂಕಾರ ಮಾಡಿದರೂ ಅದಕ್ಕೆ ಜೀವ ತುಂಬುವ ಶಕ್ತಿ ನಗುವಿಗೆ ಮಾತ್ರ.
ಮನದ ನೋವಿಗೆ ಸಾಂತ್ವನ ಹೇಳಲು ದೇವನೇ ಕಳಿಸುವಂತೆ ಬಂದಿದ್ದಳು ಮಲ್ಲಿಕಾ. ಊರಿನಲ್ಲೇ ಇರುವ ಹಾಸನಿಯ ಬಾಲ್ಯ ಗೆಳತಿ ಎಲ್ಲರನ್ನೂ ಹೊರಗಡೆ ಕಳಿಸಿ ನಡೆದ ಬೀಭತ್ಸ ವಿವರಿಸಿದಾಗ ದಂಗಾಗಿದ್ದು ಅಲ್ಲದೆ ಹಾಸನಿಯ ಬಂಡಧೈರ್ಯಕ್ಕೆ ಮೆಚ್ಚಿ ಮಗುವಂತೆ ಸಾಂತ್ವನಿಸಿದಳು. ಈಗ ಅದಷ್ಟೇ ಮಾಡಬಲ್ಲ ಅಸಹಾಯಕಳು ಮಲ್ಲಿಕಾ. ಇನ್ನಾದರೂ ಗೆಳತಿಗೆ ಇಲ್ಲಿಂದ ಮುಕ್ತಿ ಸಿಗಲಿ ಎಂದರಿತು ಧೈರ್ಯ ತುಂಬುವ ವೇಳೆಗೆ ಹಾಜರಾದ ಅನ್ಯ ಮಂಟಪದತ್ತ ಕರೆದೊಯ್ದಳು. ಅಂತರ್ಪಟ ಹಿಂದಿರುವ ಎರಡು ಹೃದಯಗಳಲ್ಲಿ ಒಂದೊಂದು ಭಾವ. ಒಂದು ಹೃದಯ ಬಿಡುಗಡೆ ಬಯಸಿದರೆ ಇನ್ನೊಂದು ಹೃದಯ ತೊಳಲಾಟದಲ್ಲಿತ್ತು. ಅಂತರ್ಪಟ ತೆಗೆದಾಗ ಅವಳ ಕೆಂಪಾದ ಕಣ್ಣುಗಳು ವಾಸ್ತವತೆ ಹೇಳಿದರು. ಅವಳ ಮುಗ್ಧ ಮುಖ ಅವನ ಎದೆಯಲ್ಲಿ ಚಿಗುರೊಡೆಯುವ ವೇಳೆಗೆ ಪವಿತ್ರ ಮಾಂಗಲ್ಯ ಆಕೆಯ ಕೊರಳನ್ನು ಅಲಂಕರಿಸಿತ್ತು. ಕುಮಾರಿ ಹಾಸಿನಿ ಸಿದ್ದೇಗೌಡ ಈಗ ಸಿದ್ಧಾರ್ಥ್ ರಾಮಚಂದ್ರನ ಧರ್ಮಪತ್ನಿ. ಹೇಳಲಾಗದ ಬೇಗೆಯೋಳು ತಾಯಿಯೊಂದಿಗೂ ಸಂಬಂಧ ಕಡಿದುಕೊಂಡು ತವರಿನ ಹಾದಿಯನ್ನೇ ತೊರೆದು ಅನ್ಯ ಮ್ಯಾನ್ಷನ್. ಬಲಗಾಲಿಟ್ಟು ಹೊಳಹೊಕ್ಕವಳ ಒಡಲಲ್ಲಿ ಬೆಂಕಿ, ಆಯಾಸದಲ್ಲಿ ತಲೆ ಸಿಡಿಯುತ್ತಿದ್ದು. ಎಷ್ಟು ಚಂದ ಇದ್ದೀರಾ ಅತ್ತಿಗೆ, ನಿಮ್ಮ ಪರಿಚಯ ನನಗಿದೆ. ಸಂಗೀತ ನಿನ್ನೊಂದಿಗಿರುವ ಫೋಟೋ ತೋರಿಸಿದಾಗಲೆಲ್ಲ ಅಣ್ಣನಿಗೆ ನೀವೇ ಜೋಡಿಯಾದರೆ ಚೆನ್ನ ಎಂದುಕೊಳ್ಳುತ್ತಿದ್ದೆ. ಬಹುಶಃ ದೇವರಿಗೆ ನನ್ನ ಮೊರೆ ಕೇಳಿರಬೇಕು. ಮೊದಲಿನಿಂದಲೂ ಸಂಗೀತ ಮೇಲೆ ಅನುಮಾನವಿತ್ತು, ಕೊನೆಗೂ ಮೋಸ ಮಾಡಿಬಿಟ್ಟಳು ಎನ್ನುತ್ತಾ ಒಂದು ರೂಮಿಗೆ ಕರೆದುಕೊಂಡು ಹೋದಳು. ಅದೇನೋ ಹಿತವಾದ ಅನುಭೂತಿ. ಅದೇ ಅಂದು ನನ್ನ ರೂಮಿನಲ್ಲಿ ಗ್ರಹಿಸಿದ ಅದೇ ಪರಿಮಳ. ಅಂದರೆ ನಿಶ್ಚಿತಾರ್ಥದಲ್ಲಿ ನನ್ನ ರೂಮಿನಲ್ಲಿದ್ದವರು ಇವರೇ. ನೋಡಲು ಸುರದೃಪಿ, ಆದರೆ ಮನಸ್ಸು ನಾ ಹೇಳುವುದೆಲ್ಲ ಕೇಳುವ ತಾಳ್ಮೆ ಇವನಿಗೆ ಇದೆಯಾ? ಇಲ್ಲ, ಇವನೊಳಗೊಬ್ಬ ರಾಕ್ಷಸನಿದ್ದಾನ? ಆಲೋಚನೆಗಳಿಗೆ ಬ್ರೇಕ್ ಹಾಕುವಂತೆ ಒಳಬಂದವನ ಕಂಡು ಬೆದರಿದ ಜಿಂಕೆಯಂತಾಗಿದ್ದಳು. ಒಂದೂ ಮಾತಾಡದೆ ಮೂಲೆ ಹಿಡಿದು ಬಿಕ್ಕಳಿಸುವವಳ ತಲೆ ನೆವರಿಸಲು ಬಂದವನಿಗೆ ಅವಳ ಮನ ಮದುವೆಗೆ ತಯಾರಿಲ್ಲ ಎಂದು ಗ್ರಹಿಸಿಬಿಟ್ಟಿದ್ದ. ಎರಡು ತಿಂಗಳೊಳಗೆ ಎಲ್ಲರೂ ಜೋಡಿಗಳನ್ನು ಬಿಟ್ಟು ವಿದೇಶಕ್ಕೆ ಹಾರಿದರೆ ಮಾತಾಡುವ ಮೊದಲೇ ವಿಚ್ಛೇದನ ಪತ್ರಕ್ಕೆ ಅಸ್ಥಿಭಾರ ಹಾಕಿಬಿಟ್ಟಿದ್ದರು. ಅವನೊಂದು ಅಪೂರ್ವ ಮಾಣಿಕ್ಯ. ಒಂದು ಬಾರಿಯೂ ಅವಳನ್ನು ಮುಟ್ಟಲಿಲ್ಲ, ಮಾತನಾಡಿಸಲೂ ಬರಲಿಲ್ಲ. ಸುಗುಣ ರಶ್ಮಿರ ಮೂಲಕ ಅವಳಾಸೆ ಪೂರೈಸುತ್ತಿದ್ದನಾದರೂ ಮನ ಬಿಚ್ಚಿ ಮಾತನಾಡದೆ ಸೇರುವ ಮುನ್ನವೇ ದೂರಾಗಿದ್ದರು. ಗತದೊಳಗಿನ ಬೆಂಕಿಯನ್ನ ಬಹುದಿನಗಳ ನಂತರ ಗೆಳತಿಯ ಮಡಿಲೊಳಗೆ ಉಗುಳಿ ಮನ ಕೊಂಚ ಹಗುರಾದರೂ ಎಲ್ಲವನ್ನೂ ಕೇಳಿದ ಭವ್ಯಾಳ ಮನ ಭಾರವಾಗಿತ್ತು. ಮುಂದೆ ಹಾಸಿನಿ ಜೀವನ ಹೇಗಿರಲಿದೆ? ಮತ್ತೆ ಅವಳು ಸಿದ್ಧಾರ್ಥನನ್ನು ಸೇರುತ್ತಾಳಾ? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುವುದು. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.